ಬಿಜೆಪಿ ಮುಖಂಡ HV Rajeev ಕೈ ಹಿಡಿಯೋದಕ್ಕೆ ಮುಂದಾಗಿದ್ದಾರೆ. ಬಿಜೆಪಿಯನ್ನ ತೊರೆದು congress ಪಕ್ಷವನ್ನ ಸೇರ್ತಾ ಇದ್ದಾರೆ. ಹತ್ತತ್ರ 10,000 ಬೆಂಬಲಿಗರ ಸಮ್ಮುಖದಲ್ಲಿ, ಸಿಎಂ ಸಿದ್ದರಾಮಯ್ಯನವರ ಸಮ್ಮುಖದಲ್ಲಿ ಕೈ ಪಡೆಯನ್ನ ಸೇರ್ಪಡೆಗೊಳ್ತಾ ಇದ್ದಾರೆ. ಈ ಕುರಿತು ಖುದ್ದು ರಾಜೀವ್ ಅವರೇ ಮಾತನಾಡಿದ್ದಾರೆ, ನಮ್ಮ ಪ್ರತಿನಿಧಿ ಜೊತೆಗೆ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಚುನಾವಣೆ ಹೊತ್ತಲ್ಲೇ ಈಗಾಗಲೇ ಬಿಜೆಪಿ ಮುಖಂಡರು congress ಅನ್ನ ಸೇರ್ತಿರುವಂಥದ್ದು. ಕೈ ಹಿಡಿಯುವ ಕಾರ್ಯಕ್ರಮಕ್ಕೆ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವೂ ಕೂಡ ಆಗ್ತಾ ಇದೆ. ಅದರ ಎಲ್ಲ ಸಿದ್ಧತೆಗಳು ಕೂಡ ಈಗಾಗಲೇ ನಡೀತಿರುವಂಥದ್ದು. ಸದ್ಯಕ್ಕೆ ಆ ಬಿಜೆಪಿ ಮುಖಂಡರು ಆಗಿದ್ದಂಥ ರಾಜೀವ್ ಅವ್ರಿಗೆ ನನ್ನ ಜೊತೆ ಇದ್ದಾರೆ. ಸೊ ಅವರೊಟ್ಟಿಗೆ ಮಾತಾಡ್ತೀನಿ. ಸರ್, ಏನು ಸಡನ್ ನಿರ್ಧಾರ ಬಿಜೆಪಿಯಿಂದ congress?
ನಮ್ಮ ತವರು ಜಿಲ್ಲೆಯ ಎರಡನೇ ಬಾರಿಗೆ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಜನಪರವಾದಂಥ, ಬಡವರ ಪರವಾದಂಥ, ಮಹಿಳೆಯರ ಪರವಾದಂಥ, ಯುವಕರ ಪರವಾದಂಥ ದೊಡ್ಡ ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡಿ ಸ್ವಾಭಿಮಾನದಿಂದ ಬದುಕುವಂಥ ಬಡವರಿಗೆ ಒಂದಷ್ಟು ನೆಮ್ಮದಿಯಿಂದ ಜೀವನ ಮಾಡುವಂಥ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಅದು ತುಂಬ ಹೃದಯಕ್ಕೆ ಹತ್ತಿರವಾದಂಥ ಕಾರ್ಯಕ್ರಮ ಆಗಿತ್ತು. ಬಡವರ ಕಷ್ಟವನ್ನು ಬಲ್ಲ ಅರ್ಥವರು ಅನುಭವಿಸಿದವರಿಗೆ ಗೊತ್ತಾಗತ್ತೆ. ಅಂಥ ಒಂದು ಇದನ್ನು ಅರ್ಥಕೊಂಡು ಮಾಡುವಂಥದ್ದು ಸುಲಭ ಸಾಧ್ಯವಾಗಿರಲಿಲ್ಲ. ಆದರೆ ನುಡಿದಂತೆ ನಡೆಯುವ ಮುಖ್ಯಮಂತ್ರಿಗಳು ಅದನ್ನು ಅನುಷ್ಠಾನ ಮಾಡಿದ್ದಾರೆ. congress ಪಕ್ಷ ಅದನ್ನು ಅನುಷ್ಠಾನ ಮಾಡಿದೆ. ಅದು ಇನ್ನೂ ಯಾರಿಗಾರು ಮುಟ್ಟಬೇಕಾಗಿದ್ದರೆ ಅದನ್ನು ಹೆಚ್ಚು ಮುಟ್ಟಿಸುವಂಥದ್ದಲ್ಲಿ ನಮ್ಮ ಪಾತ್ರ ಇದೆ ಸಮಾಜದಲ್ಲಿ ಅನ್ನುವಂಥ ಅನಿಸ್ತು. ಇನ್ನಷ್ಟು ಸಕ್ರಿಯತೆ ಆಗೋ ದೃಷ್ಟಿಯಲ್ಲಿ congress ಪಕ್ಷವನ್ನು ನಾಳೆ ಸೇರ್ಪಡೆ ಆಗ್ತದೆ.
ಸರ್, ಈ ಆಫರ್ ನಿಮಗೆ ಅಲ್ಲಿಂದ ಬಂದಿದ್ದ ಅಥವಾ ನೀವಾಗ ನೀವೇ ಈ ನಿರ್ಧಾರವನ್ನು ತೆಗೆದುಕೊಂಡ್ರ ಸರ್?
ವಿಧಾನಸಭಾ ಚುನಾವಣೆಗೂ ಮೊದಲು ಕೂಡ ಈ ಚರ್ಚೆಗಳು ಮತ್ತು ಸಂಪರ್ಕಗಳು ಆಗ್ತಾ ಇತ್ತು. ನಾನು ಆವಾಗ ಯಾವ ನಿರ್ಣಯವನ್ನು ಮಾಡಿರಲಿಲ್ಲ. ಈಗ ಯೋಜನೆಗಳನ್ನು ಮುಟ್ಟಿಸುವಂಥ ಒಂದು ಅವಕಾಶಕ್ಕಾಗಿ ನಾವು ಕೈ ಜೋಡಿಸ್ಬೇಕು ಅಂತ ಅನಿಸ್ತು. ಅದಕ್ಕಾಗಿ ಈಗ ಸೇರ್ಪಡೆ ಆಗ್ತದೆ.
ಓಕೆ, ಆ ಸಂದರ್ಭದಲ್ಲಿ MLA ticket ಕೂಡ congress ಸಿಕ್ತು ಕೊಡ್ತಾರೆ ಅನ್ನೋ ಚರ್ಚೆಗಳು ಕೂಡ ಇತ್ತು. ಆಫರ್ ಏನಾದ್ರು ಇತ್ತಾ ಸರ್ ಆ ಸಂದರ್ಭದಲ್ಲಿ?
ಪಕ್ಷಕ್ಕೆ ಕರೆದಿದ್ರು, ಆಮೇಲೆ ಏನೇನಾಗ್ತಿತ್ತು ಗೊತ್ತಿಲ್ಲ. ಈಗ ಸೇರ್ಪಡೆ ಆಗ್ತಿದ್ದೀನಿ ಕಾರ್ಯಕರ್ತನ ಕೆಲಸ ಮಾಡಲಿಕ್ಕೆ.
ಸರ್, ನಿಮ್ಮ ಆಗಮನ congress ಗೆ ಎಷ್ಟರ ಮಟ್ಟಿಗೆ ಪ್ಲಸ್ ಆಗುತ್ತೆ ಸರ್ ಆಕ್ಚುಲಿ ಈ ಸಂದರ್ಭದಲ್ಲಿ?
ನಾವು ಸಕ್ರಿಯತೆ ನೀಡೋರು ಇರೋರು, ಸಂಘಟನೆಯಲ್ಲಿ ತೊಡ್ಕೊಳ್ಳೋರು, ಶ್ರಮಿಸುವವರು, ಜನರೊಂದಿಗೆ ಹೋಗುವವರು, ಅದನ್ನೇ ಹೋಗಿ ನಾವು ಮನವೊಲಿಸುವಂಥ ಪ್ರಯತ್ನ ಮಾಡ್ತೀವಿ. ಮಿಕ್ಕದ್ದೆಲ್ಲ ಮತದಾರರ ನಿರ್ಣಯ ಮಾಡ್ತಾರೆ.
ಲಕ್ಷ್ಮಣ್ ಅವ್ರು ನಿಂತ್ಕೊಂಡಿದ್ದಾರೆ, ಈಗ ಒಬ್ಬ ಸಾಮಾನ್ಯ ಅಭ್ಯರ್ಥಿ ಅನ್ನೋ ರೀತಿಯಲ್ಲಿ ಪ್ರಚಾರಗಳಾಗ್ತಾ ಇದೆ. ಸೊ ಆ ಸಾಮಾನ್ಯ ಅಭ್ಯರ್ಥಿಗೆ ಎಷ್ಟರ ಮಟ್ಟಿಗೆ ಆಕ್ಚುಲಿ ನಿಮ್ಮ ಒಂದು ಶಕ್ತಿ ಆಗುತ್ತೆ ಸರ್?
ಈ ಹಂತದಲ್ಲಿ ಸೇರ್ತಿರದೆ ಕೈ ಅಭ್ಯರ್ಥಿಯಾದಂಥ ಲಕ್ಷ್ಮಣ್ ಅವ್ರನ್ನ ವಿಜಯಿಯಾಗಿ ಮಾಡಬೇಕು ಅಂತಲೇ ಸೇರ್ತಾ ಇರೋದು. ನಾವು ಶ್ರಮ ವಹಿಸೋಣ, ಮತ ಕೇಳೋಣ. ಒಬ್ಬ ಸಾಮಾನ್ಯಂಗೆ ಜನಸಾಮಾನ್ಯರೊಂದಿಗೆ ಇರಬೇಕಾದಂಥ ಎಲ್ಲ ನೋವುಗಳು, ನವಿಲುಗಳು ಗೊತ್ತಿವೆ, ನಲಿವುಗಳು, ಅದಕ್ಕಾಗಿ ಸ್ಪಂದಿಸುವಂಥ ಅಭಿವೃದ್ಧಿ ಕೆಲಸಗಳಾಗಲಿ ಅನ್ನೋ ದೃಷ್ಟಿಕೋನದಲ್ಲಿ ಹೋಗ್ತಾ ಇದ್ದೀನಿ.
ಸೊ ಓಕೆ, ನಿಮ್ಮ ಕ್ಷೇತ್ರದಲ್ಲೇ ಇಷ್ಟು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಮಾಡ್ತಿದ್ದಾರೆ, ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ, ಜೊತೆಗೆ ಎಸ್ ಟಿ ಸೋಮಶೇಖರ್ ಅವರ ಫೋಟೋಗಳು ಕೂಡ ರಾರಾಜಿಸ್ತಾ ಇದೆ ಈ ಸಂದರ್ಭದಲ್ಲಿ. ಸೊ ಅವರು ಏನಾದ್ರು ಬರ್ತಾರೆ ಸರ್ ಕಾರ್ಯಕ್ರಮಕ್ಕೆ?
ಅವರು ನಮ್ಮ ಅತ್ಯಂತ ಆತ್ಮೀಯವಾದಂಥವರು. ನಮ್ಮೆಲ್ಲ ಕಾರ್ಯಕರ್ತರು ಅವ್ರ ಹಿಂದೆನೂ ಕೂಡ congress ಇದ್ದರು, ಮುಂದೆ ಬೇಗ ಬರಲಿ ಅಂತ ಅನ್ನೋ ಮನಸ್ಥಿತಿ ಇಟ್ಕೊಂಡು ಅವ್ರುಗಳೆಲ್ಲ ಹಾಕ್ಸಿದ್ದಾರೆ. ನಾನು ಕೂಡ ಬಂದ ತಕ್ಷಣ ನೋಡಿ ಅದನ್ನೇ ಕೇಳ್ತಾ ಇದ್ದೆ. ಸೊ ಬರುವಂತಾಗಲಿ ಅಂತ ನಾನು ಆಶಿಸ್ತೇನೆ.
ಬರ್ತಾರೆ ಸರ್ ಏನಾದ್ರು?
ಕರೆದಿದ್ದೀವಿ, ಈ ಥರ ಕಾರ್ಯಕ್ರಮ ಮಾಡ್ತಿದ್ದೀವಿ ಅಂತ.
ಅವ್ರು ಏನು ಮಾಡ್ತಾರೆ ನೋಡೋಣ.
ಅಲ್ಲ, ಇತ್ತೀಚಿನ ಕಾರ್ಯಕ್ರಮಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊತಾ ಇದ್ದಾರೆ congress ನ ಕಾರ್ಯಕ್ರಮಗಳಲ್ಲಿ. ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿಯಾಗಿದ್ದಾರೆ.
ಒಬ್ಬರು ಶಾಸಕರವರು ಕ್ಷೇತ್ರದ ಕೆಲಸಗಳಿರ್ತವೆ, ಅದಕ್ಕಾಗಿ ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲರನ್ನೂ ಭೇಟಿ ಆಗ್ತಿರ್ತಾರೆ. ಸೊ ಅವರು ಆ ದಿಕ್ಕಿನಲ್ಲಿ ಯೋಚನೆ ಮಾಡಿದ್ರೆ ನಾನು welcome ಮಾಡ್ತೀನಿ.
ಓಕೆ, ಏನಾದರೂ ನಿರೀಕ್ಷೆ ಇದೆಯಾ ಸರ್ congress ಪಕ್ಷಕ್ಕೆ ಬಂದ ನಂತರದಲ್ಲಿ ನಿಮಗೆ ಏನಾದರೂ ಮುಂದಿನ ದಿನಗಳಲ್ಲಿ ಪಕ್ಷ ನನಗೆ ಈ ರೀತಿಯಾದಂಥ ಒಂದು ಜವಾಬ್ದಾರಿ ಕೊಡುತ್ತೆ, ಅಥವಾ ಮುಂದಿನ ಒಂದು MLC ಆಗಿರ್ಬೋದು ಚುನಾವಣೆ ಇದೆ, ಅದು ಬರ್ತಾ ಇದೆ, ನೆಕ್ಸ್ಟ್ ಮುಂದಿನ ವಿಧಾನಸಭಾ ಚುನಾವಣೆಗೆ ಫ್ಯೂಚರಲ್ಲಿ ಇದಕ್ಕೇನಾದ್ರು ಮಾತಾಡಿದ್ದಾರಾ ಅಥವಾ ಏನಾದರೂ ಹೇಳಿದಾರಾ ಒಂದು ಇದು ಮಾಡ್ತಾರೆ?
ನಾನು ಯಾವುದನ್ನು ನಿರೀಕ್ಷೆಗಿಂತ ಆಚೆಗೆ ನಾನು ಕೆಲಸ ಮಾಡಿ ಸಾಮರ್ಥ್ಯ ತೋರಿಸ್ಬೇಕು, ಸಂಘಟನೆ ಮಾಡಬೇಕು, ಆಮೇಲೆ ಎಲ್ಲವನ್ನು ಪಕ್ಷ ನಿರ್ಣಯ ಮಾಡುತ್ತೆ ಅನ್ನೋ ಒಂದು ನಂಬಿಕೆ ಇಟ್ಟಿರೋನು, ಆ ದಿಕ್ಕಿನಲ್ಲಿ ಹೆಜ್ಜೆ ಹಾಕಿದ್ದೀನಿ.
Thank you sir, ಒಳ್ಳೆಯದಾಗಲಿ.
ಧನ್ಯವಾದ.
ಸೊ ಇದಿಷ್ಟು ರಾಜೀವ್ ಅವರ ಮಾತಾಗಿರುವಂಥದ್ದು. ಇದರ ಜೊತೆಗೆ ಸಾಕಷ್ಟು ಸಿದ್ಧತೆಗಳು ಕೂಡ ಈಗಾಗಲೇ ನಾನು ಬಲಭಾಗದಲ್ಲಿ ನೋಡ್ತಿರ್ಬೋದು. ಅಂದರೆ ಒಂದು ಹಂತದಲ್ಲಿ ಈಗಾಗಲೇ ನಾಳಿನ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆಗಳು ಕೂಡ ಈಗಾಗಲೇ ಮಾಡ್ಕೊಂಡಿರುವಂಥದ್ದು. ಸೊ ನಾಳೆ ನೂರಾರು ಸಂಖ್ಯೆಯಲ್ಲೂ ಕೂಡ ಕಾರ್ಯಕರ್ತರು ಕೂಡ ಆಗಮಿಸ್ತಾರೆ. ಎಸ್ ಟಿ ಸೋಮಶೇಖರ್ ಅವರ ಫೋಟೋಗಳು ಕೂಡ ಈಗಾಗಲೇ ರಾರಾಜಿಸ್ತಿರೋದು ಪ್ರಮುಖವಾಗಿ. ಇದರ ಜೊತೆಗೆ ಸಿದ್ದರಾಮಯ್ಯನವರೇ ಖುದ್ದು ಬಂದು ಆ ಒಂದು ಪಕ್ಷ ಸೇರ್ಪಡೆಯ ಒಂದು ಕಾರ್ಯಕ್ರಮವೂ ಕೂಡ ಆಗುವಂಥದ್ದು. ಸೊ ಒಂದು ರೀತಿಯಲ್ಲಿ ಬಿಜೆಪಿಯ ಮುಖಂಡ congress ಸೇರ್ತಿರುವಂಥದ್ದು ಚುನಾವಣೆ ಹೊತ್ತಲ್ಲಿ congress ಗೆ ಪ್ಲಸ್ ಆಗುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅರುಣ್ ಜೊತೆ Suresh, Zee News Kannada, Mysuru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.